ನಮಸ್ಕಾರ ಮಕ್ಕಳೇ, ಇವತ್ತಿನ class mathematics fix questions importance 40 marks ಯಾವ ರೀತಿ ಸ್ಕೋರ್ ಮಾಡಬೇಕೆಂಬುದು ನೋಡಿರಿ. ಫಿಕ್ಸ್ ಕ್ವಶನ್ ಯಾವ ಥರ ಬರ್ತಾವೆ, ಯಾವ ಚಾಪ್ಟರ್ದಿಂದ ಅಂತ ಅನ್ನೋದು ನಿಮ್ಗೆ ಐಡಿಯಾ ಇರಬೇಕಲ್ಲ. ಯಾವ ಚಾಪ್ಟರ್ದಲ್ಲಿ ಫಿಕ್ಸ್ ಕ್ವಶನ್ ನಾವು ಮಾಡಿದ್ವಿ, ಎಷ್ಟು ಮಾಡಿದ್ವಿ, ಪರ್ಫೆಕ್ಟ್ ಮಾಡಿವೇನಿಲ್ಲ, ಅದನ್ನು ಕರೆಕ್ಟಾಗಿ ನೋಡಿರಿ. ಈಗ ಇಲ್ಲಿ ಫಿಕ್ಸ್ ಕ್ವಶನ್ ಯಾವ ಟೈಪ್ ಇರ್ತಾವೆ ಅಂತಕ್ಕಂಥದ್ದು ನೋಡಿರಿ. ಹೌದಾ? ಈ ಕಡೆ ಕಂಟೆಂಟ್ ಅದ, ಈ ಕಡೆ ಮಾರ್ಕ್ಸ್ ಅದ. ಹೌದಾ? ಥಿಯರಮ್ 7 to 8 marks ಬಂದೇ ಬರ್ತದೆ. ಫಿಕ್ಸ್ ಕ್ವಶನ್ಸ್ ಇವು 7 to 8 marks ಇಲ್ಲ ಆಗಿರ್ತದೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ಎಲಿಮಿನೇಷನ್ ಮೆಥಡ್, ವರ್ಜಿಸುವ ವಿಧಾನ. ಕ್ಯಾನ್ಸಲ್ ಮಾಡ್ತೀರಲ್ಲ, ಅದು ವರ್ಜಿಸುವ ವಿಧಾನ ಅಥವಾ ಎಲಿಮಿನೇಷನ್ ಮೆಥಡ್ ಅಥವಾ ಗ್ರಾಫಿಕಲ್ ಮೆಥಡ್. ಎಲಿಮಿನೇಷನ್ ಮಾಡೋದು 2 ಮಾರ್ಕ್ಸ್ ಇರ್ತದೆ, ಗ್ರಾಫಿಕಲ್ ಮೆಥಡ್ದಾಗ ಎಷ್ಟು ಇರ್ತದೆ? 4 ಮಾರ್ಕ್ಸ್ ಇರ್ತದೆ. ಟೋಟಲಾಗಿ ಇಲ್ಲಿ ನಾವು 6 ಮಾರ್ಕ್ಸ್ ಕವರ್ ಆಗ್ತದೆ. ಹೌದಾ? ನಮ್ಗೆ ಮಾರ್ಕ್ಸ್ ಕೌಂಟ್ ಮಾಡೋದು ಬೇಕಾಗಿದೆ. ಎಲ್ಲಿ ಮಾರ್ಕ್ಸ್ ಆಗ್ಯದೇನಿಲ್ಲ, 40 ತೊಗೋತೇವೇನಿಲ್ಲ ಗೊತ್ತಾಗಬೇಕಲ್ಲ. ಅದು ನಮ್ಗೆ ಕರೆಕ್ಟಾಗಿ ಕೌಂಟ್ ಮಾಡಿ ನೋಡ್ರಿ, ಮಾರ್ಕ್ಸ್ ಅಷ್ಟು 40 ಅಬೌವ್ ಆಗ್ತದೆ. ಹೌದಾ? ಪ್ರೂವ್ ಇರ್ಯಾಷನಲ್ ನಂಬರ್ಸ್ ಇದು ನೋಡ್ರಿ. ಪ್ರೂವ್ ಈಗ ಆಲ್ರೆಡಿ ವಿಡಿಯೋದಲ್ಲಿ ಪ್ರೂವ್ ಯಾವ ರೀತಿ ಮಾಡ್ಬೇಕಂಬುದು ಹೇಳ್ಕೊಟ್ಟಿನಿ. ಇದೊಂದು ಪ್ರಾಕ್ಟೀಸ್ ಮಾಡಿದ್ರಿಯಪ್ಪ ಅಂದ್ರೆ 2 ಅಥವಾ 3 ಮಾರ್ಕ್ಸ್ ಫಿಕ್ಸ್ ಬಂದೇ ಬರ್ತದೆ ಇದು. ಹೌದಾ? ಇದು 3 ಮಾರ್ಕ್ಸ್ ಕಂಪಲ್ಸರಿ. ಹೌದಾ? ಇದು ಆಲ್ರೆಡಿ ಈಗ ಎಲಿಮಿನೇಷನ್ 2 ಮಾರ್ಕ್ಸ್, ಇದು 3 ಮಾರ್ಕ್ಸಿಂದು ಆಗ್ಯದ. ಹೌದಾ? ಈಗ ನೆಕ್ಸ್ಟ್ ಏನಪ್ಪ, ಅರ್ಥಮೆಟಿಕ್ ಪ್ರೋಗ್ರೆಷನಲ್ಲಿ 2 ಮಾರ್ಕ್ಸಿನ ಒಂದು ಕ್ವಶನ್ ಆಲ್ರೆಡಿ ಮಾಡಿವಿ ಈಗ. ಹೌದಾ? 2 ಫಿಕ್ಸ್, ಇದು 2 ಮಾರ್ಕ್ಸ್ ಆಲ್ರೆಡಿ ಆಗ್ಯದ ಈಗ. ಹೌದಾ? ನೆಕ್ಸ್ಟ್ ಮೀನ್ ಆರ್ ಮೋಡ್, ಇದನ್ನು ಒಂದು ಪರ್ಫೆಕ್ಟ್ ಆಗ್ಯದ ಈಗ. ಹೌದಾ? ಇದನ್ನು ನಮ್ಮ ವಿಡಿಯೋದಲ್ಲಿ ನೋಡ್ರಿ. ಹೌದಾ? ಅದರಲ್ಲಿ ಕೂಡ ಇದು 3 ಮಾರ್ಕ್ಸಿಂದು ಮಾಡಿದೀವಿ. ಹೌದಾ? ನೆಕ್ಸ್ಟ್ 3 ಮಾರ್ಕ್ಸ್ ಆಯಿತು. ನೆಕ್ಸ್ಟ್ ಕ್ವಾಡ್ರಾಟಿಕ್ ಇಕ್ವೇಷನ್ದಾಗ 2 ಮಾರ್ಕ್ಸ್ ಫಿಕ್ಸ್. ಸ್ಪ್ಲಿಟ್ಟಿಂಗ್ ಮೆಥಡ್. ಹೌದಾ? ಮಲ್ಟಿಪ್ಲಿಕೇಶನ್ ಮಾಡಿದ್ರೆ 12 ಆಗಬೇಕು, ಆ್ಯಡ್ ಮಾಡಿದ್ರೆ ಸಬ್ಟ್ರಾಕ್ಟ್ ಮಿಡಲ್ ನಂಬರ್ ಬರಬೇಕು. ಅದು ಒಂದು 2 ಮಾರ್ಕ್ಸ್ ಫಿಕ್ಸ್ ಅದ. ಹೌದಾ? ಅದನ್ನು ಆಗ್ಯದ. ಪಾಲಿನಾಮಿಯಲ್ಸ್ದಾಗ alpha plus beta equal to minus b by a, ತಾಳೆ ನೋಡಿ ಅಂತ ಕೊಟ್ಟಿರ್ತಾರೆ ಪಾಲಿನಾಮಿಯಲ್ಸ್ದಾಗ, ತಾಳೆ ನೋಡ್ರಿ ಅಂತೇಳಿ. ಅದು 3 ಮಾರ್ಕ್ಸ್ ಫಿಕ್ಸ್ ಕ್ವಶನ್. ಹೌದಾ? 1 ಮಾರ್ಕ್ಸ್ನಾಗ ಕೂಡ ಡಿಗ್ರಿ ಕೇಳ್ತಾರೆ. ಹೌದಾ? ಕೋಆರ್ಡಿನೇಟ್ ಜಾಮೆಟ್ರಿ ಒಳಗೂ ಫಾರ್ಮುಲಾ, ಡಿಸ್ಟೆನ್ಸ್ ಫಾರ್ಮುಲಾ, ಹೌದು, ಮಧ್ಯಾಂಕ ಕಂಡುಹಿಡಿಯೋ ಫಾರ್ಮುಲಾ, ಸೆಕ್ಷನ್ ಫಾರ್ಮುಲಾ, ಅದ್ರ ಮ್ಯಾಗ ನೋಡ್ರಿ 2 ಮಾರ್ಕ್ಸ್ ಫಿಕ್ಸ್ ಬಂದೇ ಬರ್ತವೆ ಕ್ವಶನ್ಸ್. ನೆಕ್ಸ್ಟ್ ಪ್ರೊಬ್ಯಾಬಿಲಿಟಿ ನೋಡ್ಬೇಕದ, ಪ್ರೊಬ್ಯಾಬಿಲಿಟಿ ಒಂದು ಮಾಡ್ಬೇಕೀಗ. ನೆಕ್ಸ್ಟ್ ಇದು ಪ್ರೊಬ್ಯಾಬಿಲಿಟಿ ಮಾಡ್ತೀನಿ. ಹೌದಾ? 2 ಮಾರ್ಕ್ಸ್ ಕ್ವಶನ್ ಫಿಕ್ಸ್ ಇರುತ್ತೆ ಪ್ರೊಬ್ಯಾಬಿಲಿಟಿ ಒಳಗೆ. ಈಸಿ ಕ್ವಶನ್ ಇರ್ತದೆ ಅದು. ಈಸಿಯಾಗಿರ್ತಕ್ಕಂಥ ಕ್ವಶನ್ಸ್ಗಳು ಫಸ್ಟಾಗಿ ಸಾಲ್ವ್ ಮಾಡಿ, ಆಮ್ಯಾಗ ನಿಮಗೆ ಯಾವ್ದು ಟಫ್ ಅನಿಸ್ತದೆ ಆಮೇಲೆ ಮಾಡಿರಿ. ಫಸ್ಟ್ 40 ಮಾರ್ಕ್ಸ್ ತೊಗೊಂಬದು ಹೆಂಗಂಪದನ್ನು ನೋಡಿ ಕವರ್ ಮಾಡ್ಕೊಂಡು ನೆಕ್ಸ್ಟ್ ಏನಪ್ಪ ಅಂದರೆ ಸ್ಕೋರಿಂಗ್ ಪ್ಯಾಕೇಜ್ ನೋಡಿರಿ. ಫಸ್ಟ್ ಇದು 40 ಮಾರ್ಕ್ಸಿಂದ ಈಸಿ ಇರ್ತಕ್ಕಂಥ ಕ್ವಶನ್ಸ್ ಇವೆಲ್ಲ. ಹೌದಾ? ಟ್ರಿಗ್ನೋಮೆಟ್ರಿ ಒಳಗೂ ಈಸಿ ಆಗಿರ್ತಕ್ಕಂಥ ಟೇಬಲ್ ಮ್ಯಾಗಿಂದ ಕ್ವಶನ್ಸ್ ಕೇಳ್ತಾರೆ. ಹೌದಾ? ಆ ಟೇಬಲ್ ಅಥವಾ ಫಸ್ಟ್ ಇಂಟ್ರೊಡಕ್ಷನ್ ಟು ಟ್ರಿಗ್ನೋಮೆಟ್ರಿ ಒಳಗೆ ಪಂಡಿತ್ ಬದ್ರಿ ಪ್ರಸಾದ್ ಹರ್ ಹರ್ ಬೋಲ್ ಅಂತೇಳಿ ಅದು ಒಂದು ಫಾರ್ಮುಲಾ ನೆನ್ಪಿಟ್ಕೊಂಡ್ರಿ ಅಪ್ಪ ಅಂತಂದ್ರೆ ಅದ್ರ ಮ್ಯಾಗ ಒಂದು 2 ಮಾರ್ಕ್ಸ್ ಫಿಕ್ಸ್ ಈಸಿಯಾಗಿರ್ತಕ್ಕಂಥ ಕ್ವಶನೇ ಇದೆ ಅದು. ಹೌದಾ? ಇದ್ರಾಗೇನು ಟಫ್ ಕ್ವಶನ್ ಇರಲ್ಲ ಟ್ರಿಗ್ನೋಮೆಟ್ರಿದು. ಟ್ರ್ಯಾಂಗಲ್ ಕೊಟ್ಟಿರ್ತಾರೆ, ಅದ್ರ ಸೈಡ್ ಬರೆಯೋದಿರ್ತದೆ, ಸೈನ ಕಾಸ ಟ್ಯಾನ್. ಹೌದಾ? ಅದಕ್ಕಾಗಿ ಈಜಿಗಿರ್ತಕ್ಕಂಥದ್ದು ಅದೊಂದು ಕ್ವಶನ್.
ಈಗ 1 mark question all content 1 marks ನೋಡ್ರಿ. ಇದ್ರಾಗೆಲ್ಲ ಕಡೆ 1 ಮಾರ್ಕ್ಸಿಂದ ಅಬ್ಜೆಕ್ಟಿವ್ ಮತ್ತು 1 ಮಾರ್ಕ್ಸ್ ಕ್ವಶನ್ ಆ ಕಡೆ 8 ಈ ಕಡೆ 8 ಇದ್ದೇ ಇರ್ತಾವೆ, ಹೌದಾ? ಆರಾಮಾಗಿ ಇಲ್ಲಿ 7 ಮಾರ್ಕ್ಸ್ 1 ಅಬ್ಜೆಕ್ಟಿವ್ ತೊಗೋಬೋದು, ಅಥವಾ ಎರಡರದಾಗೂ ಕಲ್ತು ನೀವು 7 ಮಾರ್ಕ್ಸನ್ನು ತೊಗೋಬೋದು, ಆರಾಮಾಗಿ ತೊಗೋತೀರಿ. ಈಜಿ ಇರ್ತಕ್ಕಂಥ ಕ್ವಶನೇ ಇರ್ತಾವೆ, ಈ ಕಡೆ 1 ಮಾರ್ಕ್ಸ್ ಈ ಕಡೆ 1 ಮಾರ್ಕ್ಸ್, ಹೌದಾ? ಫಾರ್ಮುಲಾ ಮಾಡಿದ್ರಿ ಅಂತ 2 ಮಾರ್ಕ್ಸ್ ಫಿಕ್ಸ್ ಆಗಿರ್ತಾವೆ. ಸರ್ಫೇಸ್ ಏರಿಯಾ ಆ್ಯಂಡ್ ವಾಲ್ಯೂಮ್ ಅದ್ರೊಳಗಿನ ಫಾರ್ಮುಲಾ ಪರ್ಫೆಕ್ಟಾಗಿ ಮಾಡಿರಿ, ಒಂದು ಫಾರ್ಮುಲಾ ಇದ್ದೇ ಇರ್ತದೆ, ಹೌದಾ? ಈಗ ಇಂಪಾರ್ಟೆಂಟ್ ಕ್ವಶನ್ ಯಾವಪ್ಪ ಅಂತಂದರೆ, ನಾವೀಗ ಏನಪ್ಪ ಅಂತಂದರೆ ಕವರ್ ಮಾಡಿದ್ದು ಯಾವ ಕಾಂಟೆಂಟ್ ಮ್ಯಾಗ 2 ಮಾರ್ಕ್ಸ್, ಈಗ ಟೋಟಲ್ ಮಾರ್ಕ್ಸ್ ಹೆಂಗೆ ಯಾವ ಚಾಪ್ಟರ್ದಿಂದ ಬರ್ತಕ್ಕಂಥದ್ದು ಅಂಬೋದು ನಿಮ್ಗೆ ಐಡಿಯಾ ಗೊತ್ತೈತಿ, ಚಾಪ್ಟರ್ ನೇಮ್ ಗೊತ್ತಾಯ್ತು, ಹೌದಾ? ಈಗೇನಪ್ಪ ಅಂತಂದರೆ 2, 3, 4 ಮಾರ್ಕ್ಸ್ ಫಿಕ್ಸ್ ಕ್ವಶನ್ಸ್ ಯಾವ ಬರ್ತಾವೆ? ಫಿಕ್ಸ್ ಕ್ವಶನ್ಸ್ ಯಾವಪ್ಪ ಅಂತಂದರೆ ಈಗ ನೋಡಿರಿ, ಫಿಕ್ಸ್ ಕ್ವಶನ್ ನೀವು ಪ್ರಾಕ್ಟೀಸ್ ಮಾಡೋಕ್ಕೆ ನಿಮಗೆ ಕ್ವಶನ್ಸ್ ಅದಾವ ಇಲ್ಲಿ, ಹೌದಾ? ಇವು ಭಾಳ ಸಾರಿ ರಿಪೀಟ್ ಆಗಿದ್ದ ಕ್ವಶನ್ಸ್ಗಳು ಇವೆಲ್ಲ, ಹೌದಾ? ಎಕ್ಸಾಮಲ್ಲಿ ಕೇಳಿದ ಕ್ವಶನ್ಸ್ಗಳು ಇವು ಪ್ರಾಕ್ಟೀಸ್ ಮಾಡಿರಿ, ಒಂದು ಪ್ರಾಕ್ಟೀಸ್ ಮಾಡಿರಿ. ಈಗ ಆಲ್ರೆಡಿ ನಾನು ವಿಡಿಯೋದಲ್ಲಿ ಹೇಳಿ ತಿಳಿಸ್ಕೊಟ್ಟಿನಿ, ಒಂದು ಪ್ರಾಕ್ಟೀಸ್ ಮಾಡಿದ್ರೆ ಮೆಥಡ್ ಸೇಮ್ ಇದ್ದಿರ್ತದೆ ಇಲ್ಲಿ, ಹೌದಾ? ಇವು ಎರಡರದಾಗ ಅವೇ ನಂಬರ್ ಚೇಂಜ್ ಆಗಿರ್ತಾವೆ, ನಂಬರ್ ಅಷ್ಟೇ ಚೇಂಜ್ ಮಾಡೋದು, ಮೆಥಡ್ ಸೇಮ್ ಅದ, ಹೌದಾ? ಅದ್ರಲ್ಲಿ ಇವಿಷ್ಟು ಕ್ವಶನ್ಸ್ಗಳು ಹಾಕಿ ಅದೇ ಅದೇ ಪ್ರಾಕ್ಟೀಸ್ ಮಾಡಿರಿ, ನಿಮ್ಗೆ ಪರ್ಫೆಕ್ಟ್ ಆಗಿಬಿಡುತ್ತದೆ. ನೆಕ್ಸ್ಟ್ ಅಪ್ಪ solve the pair of linear equation by the elimination method. Elimination method ನೋಡ್ರಿ, ಈ ಎಲಿಮಿನೇಷನ್ ಮೆಥಡ್ದಾಗ ಇಲ್ಲಿ ಕ್ವಶನ್ಸ್ ಅವ, ಹೌದಾ? ಇವೆಲ್ಲನೂ ಪ್ರಾಕ್ಟೀಸ್ ಮಾಡಿ. ಈಗ ಆಲ್ರೆಡಿ ಒಂದು ತಿಳಿಸ್ಕೊಟ್ಟು ನಿಮ್ಗೆ, ಇದೇನು ಈಗ ನಿಮ್ಗೆ ಇದು ಹಾರ್ಡ್ ಅನಿಸ್ತಿತ್ತು ಅಂತಂದ್ರೆ ಯಾವುದೇ ಕಮೆಂಟ್ ಮಾಡಿ, ಇವು ಅಷ್ಟು ಮತ್ತು ಇದನ್ನು ಕೂಡ ಸಾಲ್ವ್ ಮಾಡೋ ಪ್ರಯತ್ನ ಮಾಡ್ತೀನಿ, ಓಕೆನಾ? ಇಲ್ಲ ನೋಡ್ರಿ, ಎಷ್ಟು ಕ್ವಶನ್ಸ್ ಅವ, 8 ಕ್ವಶನ್ಸ್ ಅವ ಇದ್ರಾಗ, ಹೌದಾ? ಇದನ್ನೆಲ್ಲ 2 ಮಾರ್ಕ್ಸ್ ಕ್ವಶನ್ ಫಿಕ್ಸ್ ಆಗಿ ಬರ್ತಕ್ಕಂಥವು, ಹೌದಾ? ಇಲ್ಲೊಂದು ಎರಡು ನೋಡ್ರಿ, 9 10, ಇವೆರಡು ಮಾಡ್ರಿ ಪ್ರಾಕ್ಟೀಸ್. ನೆಕ್ಸ್ಟ್ ಏನು, find the frequency, median, mean, mode, ಮಧ್ಯಾಂಕ ಕಂಡುಹಿಡಿಯೋದು, ಹೌದಾ? ಇದು ಆಲ್ರೆಡಿ 3 ಮಾರ್ಕ್ಸಿಂದ ಒಂದು ಪ್ರಾಕ್ಟೀಸ್ ಮಾಡಿರಿ, ಹೌದಾ? ಈಗ ಆಲ್ರೆಡಿ ಒಂದು ವಿಡಿಯೋ ಹಾಕಿದ್ದೀನಿ, ಅದೇ ಥರ ಒಂದು ಪ್ರಾಕ್ಟೀಸ್ ಮಾಡಿರಿ, ಹೌದಾ? ಒಂದು ಪ್ರಾಕ್ಟೀಸ್ ಮಾಡೋದ್ರಿಂದ ಇದು ಈಸಿಯಾಗಿ ನಂಬರ್ಸ್ ಅಷ್ಟು ಚೇಂಜಸ್ ಇರ್ತಾವೆ, ಒಂದು 2-3 ಪ್ರಾಕ್ಟೀಸ್ ಮಾಡಿರಿ ನಿಮ್ಗೆ ಪರ್ಫೆಕ್ಟ್ ಆಗಿರ್ತದೆ, ಹೌದಾ? ನೆಕ್ಸ್ಟ್ ಪ್ರೂವ್ ದ್ಯಾಟ್ದಾಗ ಯಾವಪ್ಪ ಅಂತಂದರೆ ಟ್ರಿಗ್ನೋಮೆಟ್ರಿಯಲ್ಲಿ ಬರ್ತಕ್ಕಂಥ ಫಿಕ್ಸ್ ಕ್ವಶನ್ 3 ಮಾರ್ಕ್ಸದಲ್ಲಿ ಇವು ಕ್ವಶನ್ಸ್ ಅದಾವ, ಹೌದಾ? ಇವೆಲ್ಲನೂ ನೀವು ಕೂಡ ಪ್ರಾಕ್ಟೀಸ್ ಮಾಡಿರಿ, ಹೌದಾ? ಇದ್ರದ್ದು ನೀವು ಆಲ್ರೆಡಿ ನಿಮ್ಮ ಟೆಕ್ಸ್ಟ್ ಬುಕ್ದಾಗ ಅದ ಇವು ಎಲ್ಲ ಕ್ವಶನ್ಸ್ಗಳು, ಇವೇನಪ್ಪ ಅಂದ್ರೆ ಪ್ರಾಕ್ಟೀಸ್ ಮಾಡಿರಿ. ಈಗ ಇಂಪಾರ್ಟೆಂಟ್ ಕ್ವಶನ್ಸ್ ಇವೆಲ್ಲ. ಟ್ರಿಗ್ನೋಮೆಟ್ರಿ ಟೋಟಲ್ ಅಪ್ಪ ಅಂತಂದರೆ 11 ಕ್ವಶನ್ಸ್ ಅವ, ಪ್ರಾಕ್ಟೀಸ್ ಮಾಡಿರಿ, ಓಕೆನಾ? ಈಗ ವೆರಿ ಇಂಪಾರ್ಟೆಂಟ್ 3 ಮಾರ್ಕ್ಸ್ ಕ್ವಶನ್ಸ್ ಯಾವಪ್ಪ ಅಂತಂದರೆ ಫಿಕ್ಸ್ ಆಗಿರ್ತಕ್ಕಂಥದ್ದು. Prove that the length of a tangent drawn from an external point to a circle are equal. ಥೇರಮ್ದಾಗ 3 marks fix ಇರ್ತದೆ ಇದು, ಹೌದಾ? ಅದಕ್ಕೆ ಇದೊಂದು ಪ್ರಾಕ್ಟೀಸ್ ಮಾಡಿರಿ ಥೇರಮ್ 3 ಮಾರ್ಕ್ಸ್ದಾಗ, ಹೌದಾ? 4 ಮಾರ್ಕ್ಸಾಗಲ್ಲಿ prove that if an two triangles are corresponding angles are equal then their corresponding sides are in the same ratio and hence the two triangles are similar. ಇದು 4 ಮಾರ್ಕ್ಸ್ಗಳಲ್ಲಿ ಕೇಳ್ತಕ್ಕಂಥದ್ದು, ಇದು 3 ಮಾರ್ಕ್ಸಲ್ಲಿ ಕೇಳ್ತಕ್ಕಂಥದ್ದು, ಹೌದಾ? Prove that tangent at any point of a circle is perpendicular to the radius through the point of contact. ಇದು 3 ಮಾರ್ಕ್ಸ್. ಇದನ್ನು ಸರ್ಕಲ್ಸ್ ಒಳಗೆ 2 ಥೇರಮ್ ಅವ, ಇವು 3 ಮಾರ್ಕ್ಸಲ್ಲಿ ಕೇಳ್ತಕ್ಕಂಥ ಇಂಪಾರ್ಟೆಂಟ್ ಇವು. ಇವು ಎರಡು ಪರ್ಫೆಕ್ಟ್ ಮಾಡಿ 4 ಮಾರ್ಕ್ಸ್ದಾಗ ಟ್ರಯಾಂಗಲ್ಸ್ದಾಗ ಅದಾವ. If If one angle of a triangle is equal to one of the other triangle and the sides including these angles are proportional, then prove that two triangles are similar. ಎರಡು ಟೈಪ್ಸ್ ನೋಡ್ರಿ ಟ್ರಯಾಂಗಲ್ಸ್ದಲ್ಲಿ ಇರ್ತಕ್ಕಂಥವು. ಇವು ಎರಡಪ್ಪ ಅಂತಂದ್ರೆ ಪರ್ಫೆಕ್ಟ್ ಮಾಡಿರಿ. ಇವು ಎರಡು ಥೇರಮ್, ಸರ್ಕಲ್ಸ್ದಾಗ ಎರಡು ಥೇರಮ್, ಇವು ಇಂಪಾರ್ಟೆಂಟ್ ಫಿಕ್ಸ್ ಆಗಿರ್ತಕ್ಕಂದ್ರೆ. ಈಗೇನು Thales theorem very very important. 5 ಮಾರ್ಕ್ಸ್ನಾಗೂ ಬರ್ತದೆ, 4 ಮಾರ್ಕ್ಸ್ನಾಗೂ ಕೇಳೋ ಚಾನ್ಸ್ ಇರ್ತದೆ. ಹೌದಾ? ಈ ಸಾರಿ ಥೇಲ್ಸ್ ಥೇರಮೇ ಕೇಳ್ಯಾರ. ಹೌದಾ? State and prove the basic proportionality theorem or Thales theorem. ಇದೊಂದು ಪರ್ಫೆಕ್ಟ್ ಮಾಡಿಬಿಡ್ರಿ. Find the solution given. 4 ಮಾರ್ಕ್ಸ್ದಾಗ ಯಾವ ಥರ ಕ್ವಶನ್ಸ್ ಅಪ್ಪ ಅಂದ್ರೆ ಗ್ರಾಫ್ ನಿಮಗೆ ಪ್ರಾಕ್ಟೀಸ್ ಮಾಡಬೇಕಾಯ್ತು, 4 ಮಾರ್ಕ್ಸ್ ಗ್ರಾಫ್ ಬೇಕಾಯ್ತು ಅಂದ್ರೆ ಇಲ್ಲೊಂದು ಥೋಡೆ ಕ್ವಶನ್ಸ್ ಅವ, ಇಂಪಾರ್ಟೆಂಟ್ ರಿಪೀಟೆಡ್ ಆಗಿದ್ದ ಕ್ವಶನ್ಸ್ ಅವ, ಇವು ಪ್ರಾಕ್ಟೀಸ್ ಮಾಡಿರಿ. ಹೌದಾ? ಒಂದು ಕ್ವಶನ್ಸ್ ಬಂದೇ ಇರ್ತದೆ. ಅದು ಬಿಟ್ಟರೆ ಎಂಗಲ್ ಎಂಗಲ್ ಕ್ರಿಟೀರಿಯಾ ಕೇಳ್ತಾರೆ, ಸೈಡ್ ಸೈಡ್ ಕ್ರಿಟೀರಿಯಾ ಈ ಸಾರಿನೂ ಕೇಳ್ಯಾರ, ಸೈಡ್ ಸೈಡ್. ಹೌದಾ? ಒಂದು ಟ್ರಯಾಂಗಲ್ ಕೊಟ್ಟಿರ್ತಾರೆ, ಇದು ಯಾವ ಕ್ರಿಟೀರಿಯಾ ಯೂಸ್ ಮಾಡಿರಿ ಅಂತ 1 ಮಾರ್ಕ್ಸ್ನಾಗೂ ಕೇಳಿರ್ತಾರೆ. ಹೌದಾ? ಇದೇನು 4 ಮಾರ್ಕ್ಸ್ 3 ಮಾರ್ಕ್ಸ್ ಬರೋದು ಚಾನ್ಸಸ್ ಕಡಿಮೆ. ಈಗಪ್ಪ ಅಂತ ಮೇನ್ ಈಗ ಈಚೆ ಕಡೆ ಇದ್ದಲ್ಲ ಆ ಥೇರಮ್ಗಳು ಪರ್ಫೆಕ್ಟಾಗಿ ಮಾಡಿರಿ. ಸರ್ಕಲ್ಸ್ದಾಗ 2, ಟ್ರಯಾಂಗಲ್ಸ್ದಾಗ 2, 4 ಥೇರಮ್ ಪರ್ಫೆಕ್ಟ್ ಮಾಡಿಬಿಟ್ರೆ ಆರಾಮಾಗಿ ಮಾಡ್ಬೋದು. ಇದೊಂದು ಬೇಸಿಕ್ ಪ್ರೊಪೋರ್ಷನಾಲಿಟಿ ಥೇರಮ್. ಇದ್ರ ಆನ್ಸರ್ ಬೇಕಾದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ಅದರ ಆನ್ಸರ್ನು ಕೂಡ ಸಾಲ್ವ್ ಮಾಡಿಕೊಡ್ತೀನಿ ನಿಮ್ಗೆ. ಓಕೆನಾ? ಆರಾಮಾಗಿ 40 to 50 score ಮಾಡ್ಬೋದು. ಓಕೆ, ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು. ಮತ್ತೊಮ್ಮೆ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ.